ಓಕೆ ಡಾಕ್ಟರ್, ಯಾವ ಕಾರಣದಿಂದ ಬರುತ್ತೆ ಅನ್ನೋದ್ರ ಬಗ್ಗೆ?
ಅವಾಗ ನಾನು ಹೇಳಿದೆ, ಸೊ ಡಯಟ್ರಿ ಇರ್ಬೋದು ಅಥವಾ ತುಂಬ ಜನ ಈ ಬೇಕ್ರಿ ಪ್ರಾಡಕ್ಟ್ಸ್ನ ತುಂಬ ತೊಗೊಳ್ತಾ ಇರ್ತಾರೆ. ತುಂಬ ಜನ ಏನಾಗ್ತಿರುತ್ತೆ, ಎಸ್ಪೆಷಲಿ ಈ ಒಂದು IT companies ಏನಾಗ್ತಿರುತ್ತೆ, ನೀರು ತೊಗೊಳ್ಳೋದೇ ತುಂಬ ಕಮ್ಮಿ ಆಗ್ತಾ ಹೋಗ್ತಿರುತ್ತೆ. ಅಯ್ಯೋ ಪ್ರತಿ ಸಲ ಯಾರಪ್ಪ ಎದ್ದು ಹೋಗ್ತಿರ್ತಾರೆ ವಾಶ್ರೂಮ್ಗೆ ಅಂದ್ಬಿಟ್ಟು ತುಂಬ ಏನು ಮಾಡ್ತಿರ್ತಾರೆ, ತುಂಬ ಕಮ್ಮಿ ಏನೋ ನೀರು ಕುಡಿತಾ ಹೋಗ್ತಾ ಹೋಗ್ತಿರ್ತಾರೆ. ಅಥವಾ ತುಂಬ ಜನ ಏನು ಮಾಡ್ತಾರೆ, ಲಾಂಗ್ ಗ್ಯಾಪ್ಸ್ ಯಾವಾಗೋ ಒಂದು ಸಲ ಊಟ ಆದಾಗ ಅಥವಾ ಊಟಕ್ಕೆ ಮುಂಚೆನೋ ಅಥವಾ ಊಟ ಆದಮೇಲೂ ನೀರು ತೊಗೊಳ್ತಾ ಹೋಗ್ತಿರ್ತಾರೆ. ಸೊ ಅವಾಗ ಏನಾಗುತ್ತೆ, ಅವಾಗ ನಾನು ಹೇಳಿದೆ ಯೂರಿನ್ ಬಿಕಮ್ಸ್ ತುಂಬಾ ಕಾನ್ಸಂಟ್ರೇಟ್ ಜಾಸ್ತಿ ಆಗ್ತಾ ಹೋಗ್ತಿದ್ದಂಗೆ. ಸೊ ಅವಾಗ ಏನಾಗುತ್ತೆ, ಸೊ ನಮ್ಮ ಈ ಒಂದು ಕಿಡ್ನೀಸಲ್ಲಿ ಏನಾಗುತ್ತೆ, ಯೂಶ್ವಲಿ ಏನಾಗುತ್ತೆ, ಈ ಕೆಮಿಕಲ್ಸು ಒಂದಕ್ಕೊಂದು ಅಟ್ಯಾಚ್ ಆಗೋ ಸಬ್ಸ್ಟೆನ್ಸಸ್ಸು ಆದಷ್ಟು ಕಮ್ಮಿ ಮಾಡ್ತಾ ಹೋಗುತ್ತೆ. ಸೊ ಯಾವಾಗ ಈ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಾ ಹೋಗ್ತಿರುತ್ತೋ ಅವಾಗ ಆಟೋಮ್ಯಾಟಿಕ್ಲಿ ಏನಾಗುತ್ತೆ, ಸೊ ಒಂದು ಮಿನರಲ್ಸ್ಗೆ ಅಥವಾ ಈ ಸಾಲ್ಟ್ಸ್ಗಳು ಒಂದಕ್ಕೊಂದು ಜಾಯಿನ್ ಆಗಿ ಏನಾಗುತ್ತೆ, ಸ್ಟೋನ್ಸ್ ಥರ ಅದು ಫಾರ್ಮ್ ಆಗ್ತಾ ಹೋಗ್ತಿರುತ್ತೆ. ಸೊ ಈ ಒಂದು ಸ್ಟೋನ್ಸಲ್ಲಿ ಹಲವಾರು ವಿಧಗಳಿದೆ ಅಂತ ನಾವು ಹೇಳ್ತೀವಿ. ಯೂಶ್ವಲಿ ಇವಾಗ ಹೇಳಿದೆ ಕ್ಯಾಲ್ಶಿಯಂ ಸ್ಟೋನ್ಸ್ ಅಂತ ನಾವು ಹೇಳ್ತಾ ಹೋಗ್ತೀವಿ, ಕ್ಯಾಲ್ಶಿಯಂ ಆಕ್ಸಲೇಟ್ಸ್ ಅಂತ ನಾವು ಹೇಳ್ತೇವೆ. ಸೊ ಅವಾಗೆಲ್ಲ ಏನಾಗುತ್ತೆ, ಕ್ಯಾಲ್ಶಿಯಂ ಪ್ಲಸ್ ಆಕ್ಸಲೇಟ್ಸು ಯಾವಾಗಲೂ ಇವು ಎರಡು ಸೇರಿ ಏನಾಗುತ್ತೆ, ಈ ಸ್ಟೋನ್ಸು ಫಾರ್ಮ್ ಆಗ್ತಾ ಹೋಗುತ್ತೆ. ಅವಾಗ ನಾನು ಹೇಳಿ ಈ ಒಂದು ಇದು ಏನು ಈ ಆಕ್ಸಲೇಟ್ಸು ನಮ್ಮ ಈ ಒಂದು ಲಿವರಲ್ಲಿ ಉತ್ಪತ್ತಿ ಆಗ್ತಾ ಹೋಗ್ತಿರುತ್ತೆ. ಹಾಗೆ ಕ್ಯಾಲ್ಶಿಯಮು ಅವಾಗ ಏನಾಗುತ್ತೆ, ಒಂದೊಂದು ಸಲ ಏನಾದರೂ ನಮಗೆ ಈ ಸರ್ಜರಿ ಏನಾದರೂ ಆಗಿದ್ದಾಗ, ನಮ್ಮ ಇಂಟೆಸ್ಟೈನ್ಸ್ ಬೈಪಾಸ್ ಏನಾದರೂ ಗ್ಯಾಸ್ಟ್ರಿಕ್ ಬೈಪಾಸ್ ಏನಾದರೂ ಮಾಡಿದಾಗ ಆಟೋಮ್ಯಾಟಿಕ್ಲಿ ಏನಾಗುತ್ತೆ, ಈ ಒಂದು ಕ್ಯಾಲ್ಶಿಯಂ ಅಬ್ಸಾರ್ಬ್ ಆಗೋದು ಕಮ್ಮಿ ಆಗ್ತಾ ಬರ್ತಿರುತ್ತೆ. So automatically it will passes in the ಯೂರಿನಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಈ ಆಕ್ಸಲೇಟ್ಸು ಈ ಕ್ಯಾಲ್ಶಿಯಮ್ಸು ಅವಾಗ ಏನಾಗುತ್ತೆ, ಒಂದುಗೂಡಿ ಸೊ ಏನಾಗುತ್ತೆ, ಈ ಸ್ಟೋನ್ಸು ಫಾರ್ಮ್ ಆಗ್ತಾ ಬರುತ್ತೆ. ಅಥವಾ ತುಂಬ ಜನಕ್ಕೆ ಒಂದೊಂದು ಸಲ ಏನಾಗುತ್ತೆ, ರಿಪೀಟೆಡಾಗಿ ಯೂರಿನರಿ ಇನ್ಫೆಕ್ಷನ್ಸ್ ಆಗ್ತಾ ಬರ್ತಾ ಇರುತ್ತೆ. ಅದಕ್ಕೆ ಸರಿಯಾಗಿ ಅವರು ಟ್ರೀಟ್ಮೆಂಟ್ನ ತೊಗೊಳ್ಳದೇ ಇದ್ರೂ ಅಂಥವ್ರು ಸಹ ನಮಗೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಅದ್ರ ಜೊತೆಗೆ ಯೂರಿಕ್ ಆ್ಯಸಿಡ್, ನಮ್ಮ ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಅಂತ ಒಂದು ಅಂಶ ಜಾಸ್ತಿ ಆಗ್ತಾ ಹೋಗ್ತಿದ್ದಾಗಲೂ ಆವಾಗಲೂ ಏನಾಗುತ್ತೆ, ನಮಗೆ ಈ ಒಂದು ಸಮಸ್ಯೆ, ಈ ಸ್ಟೋನ್ಸ್ಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಯಾತಕ್ಕೆ ಇವೆಲ್ಲ ಸ್ಟೋನ್ಸ್ಗಳು ನಮಗೆ ತುಂಬ ಜನ ನಮಗೆ ಪೇಷಂಟ್ಸ್ಗೆ ಅಡ್ವೈಸ್ ಮಾಡ್ತಾ ಹೋಗ್ತಿರ್ತೀವಿ, ಒಂದ್ಸಲ ನಿಮಗೆ ಸ್ಟೋನ್ಸ್ ಏನಾದರೂ ಅಥವಾ ಬಿದ್ದಾಗ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಯಾತಕ್ಕೆ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ, ಅಟ್ಲೀಸ್ಟ್ ನಮಗೆ ಯಾರಿಗೂ ಗೊತ್ತಾಗಲ್ಲ, ಯಾರಿಗೇ ಆಗಲಿ ಯಾರಿಗೂ ಗೊತ್ತಾಗೋದೇ ಇಲ್ಲ ಅದು ಯಾವ ಥರದ ಟೈಪ್ ಆಫ್ ಸ್ಟೋನ್ಸ್ ಅಂತ ಖಂಡಿತ ಯಾರಿಗೂ ಗೊತ್ತಾಗಲ್ಲ. ಒಂದ್ಸಲ ಅವ್ರು ಸ್ಟೋನ್ಸು ಕಲೆಕ್ಟ್ ಮಾಡಿದಾಗ ಸೊ ನಮಗೆ ಗೊತ್ತಾಗುತ್ತೆ what type of ಏನು ಅದು ಸ್ಟೋನು ಅಂತ ಗೊತ್ತಾಗುತ್ತೆ. ಸೊ ಅದರಲ್ಲಿ ಯಾವ ಥರದ ಅಂಶಗಳು ನಮಗಿದೆ ಅಂತ ಗೊತ್ತಾಗುತ್ತೆ. ಆವಾಗ ನಾವು ಪೇಷಂಟ್ಸ್ಗೆ ಅಡ್ವೈಸ್ ಮಾಡ್ತಾ ಹೋಗ್ಬೋದು. ಸೊ ಈ ಥರದ ಅಂಶ ಇದೆ, ಸೊ ಈ ಥರದ ಒಂದು ಪದಾರ್ಥಗಳನ್ನು ನೀವು ಆದಷ್ಟು ಕಮ್ಮಿ ಮಾಡ್ಕೊಳ್ತಾ ಹೋಗಿ ಅಂತ ನಾವು ಅವ್ರಿಗೆ ಅವ್ರಿಗೆ ಅಡ್ವೈಸ್ ಮಾಡ್ತಾ ಹೋಗ್ಬೋದು. ಇಲ್ಲಾಂದರೆ ಅವ್ರಿಗೆ ಗೊತ್ತಾಗೋದು, ಯಾಕಂದರೆ ತುಂಬ ಜನ ಅಂದ್ಕೊಂಡಿರ್ತಾರೆ, ಹೇ ಒಂದ್ಸಲ ನಾವು ಟ್ರೀಟ್ಮೆಂಟ್ ತೊಗೊಂಡ್ರೆ ಸೊ ಮತ್ತೆ ಅದು ಬರೋದಿಲ್ಲ, ಅಥವಾ ಒಂದ್ಸಲ ನಾವು ಸರ್ಜಿನೋ ಅಥವಾ ಬ್ಲಾಸ್ಟ್ ಎಲ್ಲ ಮಾಡಿಸ್ಕೊಂಡ್ರೆ ಖಂಡಿತ ಬರಲ್ಲ ಅಂತಲ್ಲ. ಖಂಡಿತ ಬರುತ್ತೆ, ಆ್ಯಕ್ಚುಲಿ ರಿಪೀಟೆಡಾಗಿ ಬರ್ತಾ ಹೋಗುತ್ತೆ. ಏನಕ್ಕೆ ಆಲ್ರೆಡಿ ನಿಮ್ಮ ದೇಹದಲ್ಲಿ ಆ ಟೆಂಡೆನ್ಸಿ ಇರೋದ್ರಿಂದ ಸೊ ರಿಪೀಟೆಡಾಗಿ ಒಂದ್ಸಲ ತೊಗೊಂಡ್ರೆ ನಿಮಗೆ ಅಥವಾ ಒಂದ್ಸಲ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ಅಥವಾ ಕಂಪ್ಲೀಟಾಗಿ ಹೋಗುತ್ತೆ ಅಂತಲ್ಲ. ಸೊ ಮತ್ತೆ ಮತ್ತೆ ಬರ್ತಾ ಹೋಗೋದಕ್ಕೆ, ಅದು ಬರದೇ ಇರೋದಕ್ಕೆ ಸೊ ನಾವು ಈ ಒಂದು ಯಾವ ಥರದ ಫಾರ್ಮೇಷನ್ ಆಫ್ ಸ್ಟೋನ್ಸು, ಸೊ ಯಾವ ಥರದ ಫುಡ್ನ ನಾವು ಮಾಡ್ತಾ ಹೋಗಬೇಕು ಅಂತ ನಾವು ಹೇಳ್ತಾ ಹೋಗ್ತೀವಿ ಮೇಡಮ್.
ಓಕೆ ಡಾಕ್ಟರ್, ಇದರಲ್ಲಿ ಸ್ಟೇಜಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ?
ಸ್ಟೇಜಸ್ ಖಂಡಿತ ಏನಿರಲ್ಲ. Usually they have a pains ಅಂತೇಳಿ ತುಂಬ ಜನಕ್ಕೆ ಅದು ಯಾವ ಥರ ಅಂತ ಗೊತ್ತಾಗೋದಿಲ್ಲ. ಪೇನ್ಸ್ ಯೂಶಲಿ ಕಿಡ್ನೀಸು ನಮ್ಮ ಒಂದು ಬೆನ್ನಿನ ಹಿಂದೆ ಭಾಗದಲ್ಲಿ ಇರುತ್ತೆ. ಸೊ ಆಗ ತುಂಬ ಜನ ಹೇಳ್ತಾರೆ, ಡಾಕ್ಟರ್ ನಮ್ಗೆ ಹೊಟ್ಟೆ ನೋವು ಬಂದಿದೆ, ಅದಕ್ಕೋಸ್ಕರ ನಮಗೆ ಕಿಡ್ನಿ ಸ್ಟೋನ್ಸ್ ಏನಾದರೂ ಇರ್ಬೋದು ಅಂತ. ಖಂಡಿತ ಅಲ್ಲ. ಸೊ ಯಾವಾಗ ನಮಗೆ ಬೆನ್ನಿನ ಹಿಂದೆ ಭಾಗದಲ್ಲಿ ನಮಗೆ ಸೊಂಟದಲ್ಲಿ ತುಂಬ ನೋವು ಬರ್ತಾ ಹೋಗ್ತಿರುತ್ತೋ, ಅಥವಾ ಸೈಡ್ಸಲ್ಲಿ ತುಂಬ ನೋವು ಬರ್ತಾ ಇರುತ್ತೋ, ಅಥವಾ ಪಕ್ಕೆಗಳು ತುಂಬ ನೋವು ಬರ್ತಾ ಇರುತ್ತೋ, ಆ ನೋವು ಪದೇ ಪದೇ ಬರ್ತಾ ಹೋಗುತ್ತೋ, ತುಂಬ ಸಿವಿಯರ್ ಪೇಯ್ನ್ ಬರೋದು, ಆಮೇಲೆ ಸ್ವಲ್ಪ ಕಮ್ಮಿ ಆಗ್ತಾ ಇರುತ್ತೆ, ಬಿಟ್ಟು ಬಿಟ್ಟು ಇಷ್ಟೊಂದು ಸಿವಿಯರ್ ಪೇಯ್ನ್ಸ್ ಬರ್ತಾ ಇದ್ದಾಗ ಅದ್ರ ಜೊತೆಗೆ ಏನಾಗುತ್ತೆ, ಸೊ ಯೂರಿನ್ ಪಾಸ್ ಮಾಡಬೇಕಾದ್ರೆ ನಿಮಗೆ ತುಂಬ ನೋವಾಗೋದು, ಅಥವಾ ಬರ್ನಿಂಗ್ ಆಗೋದಾಗಲಿ, ಅಥವಾ ಯೂರಿನ್ ಪಾಸ್ ಮಾಡಬೇಕಾದ್ರೆ ನಿಮಗೆ ತುಂಬ ಏನು ರೆಡ್ ನೋ ಬ್ಲಡ್ ಕಾಣಿಸ್ಕೊಳ್ಳೋದಾಗಲಿ, ಇವೆಲ್ಲ ಇದ್ದಾಗ ಅದ್ರ ಜೊತೆಗೆ along with that if they have got any infections ಇತ್ತು ಅಂತಂದರೆ ಅವಾಗ ಏನಾಗುತ್ತೆ, ಅವ್ರಿಗೆ ಜ್ವರ ಬರ್ತಾ ಹೋಗ್ಬೋದು, ಅಥವಾ ನಾಸಿಯಾ ಇರ್ಬೋದು, ವಾಮಿಟಿಂಗ್ ಇರ್ಬೋದು, ತುಂಬ ಸುಸ್ತಾಗ್ತಾ ಇದೆ ಅಂತ ಅನಿಸ್ಬೋದು. ಇವೆಲ್ಲವೂ ಸಿಮ್ಟಮ್ಸ್ಗಳು ನಮಗೆ ಕಾಣಿಸ್ಕೊಂಡಾಗ so immediately they have to go to the doctor ಅಂತ ಹೇಳ್ತಾ ಹೋಗ್ತೀವಿ. ಯಾಕಂದರೆ ನಮಗೆ ಗೊತ್ತಾಗಲ್ಲ ಅದು ಯಾವುದರಿಂದ ಬಂದಿದೆ ಅಂತ, ಅದು ಗೊತ್ತಾಗಲ್ಲ. ಅವಾಗ ಇದೆಲ್ಲ ಸಿಮ್ಟಮ್ಸ್ ಇದ್ದಾಗ ಸೊ ಅದೇ ಅವ್ರಿಗೆ ಮೋರ್ ಚಾನ್ಸಸ್ ಆಫ್ ಏನೋ ಅವ್ರಿಗೆ ಕಿಡ್ನಿ ಸ್ಟೋನ್ಸ್ ಇದೆ ಅಂತ ನಮಗೆ ಗೊತ್ತಾಗುತ್ತೆ ಮೇಡಮ್.
ಓಕೆ ಡಾಕ್ಟರ್, ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕು ಅನ್ನೋದು?
ಖಂಡಿತ ಒಂದ್ಸಲ ಅವ್ರು ಡಾಕ್ಟರ್ ಹತ್ರ ಹೋದ್ಮೇಲೆ ಇನ್ವೆಸ್ಟಿಗೇಷನ್ಸ್ ಏನಿರುತ್ತೆ ಅಂದರೆ they have to go for ಒಂದು ಸ್ಕ್ಯಾನಿಂಗ್ ಮಾಡಿಸಿದಾಗ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ, ಅಥವಾ ಯೂರಿನ್ ಟೆಸ್ಟ್ ಮಾಡಿಸಿದಾಗ ಗೊತ್ತಾಗುತ್ತೆ. ಯೂರಿನ್ ಟೆಸ್ಟ್ ಮಾಡಿಸಿದಾಗ ಅವ್ರು ಹೇಳಿದ ಒಂದ್ಸಲ ಬ್ಲಡ್ ಇರ್ಬೋದು, ಅಥವಾ ಅವ್ರಿಗೆ ಯಾವ ಥರದ ಅಥವಾ ಏನಾದರೂ ಅವ್ರಿಗೆ ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗ್ತಾ ಹೋಗ್ತಿದೆಯಾ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಯೂರಿನ್ ನಾವು ಒಂದ್ಸಲ ಟೆಸ್ಟ್ ಮಾಡಿಸ್ಬೇಕಾಗತ್ತೆ, ಅಥವಾ ಸ್ಕ್ಯಾನಿಂಗ್ ಮಾಡಿಸಿದ್ರೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಅದು ಎಲ್ಲಿದೆ, ಆಮೇಲೆ ಎಷ್ಟು ಇದೆ ಅಂತ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಎಲ್ಲಿ ಲಾಡ್ಜ್ ಆಗಿದೆ ಅಂತಲೂ ನಮಗೆ ಗೊತ್ತಾಗ್ತಾ ಹೋಗುತ್ತೆ. So the most important is, ಎಲ್ಲದಕ್ಕೂ ನಾವು ಇಂಪಾರ್ಟೆಂಟ್ is precautionary measure. ಒಂದೊಂದ್ಸಲ ಏನಾಗುತ್ತೆ, ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವು ಹೇಳ್ತೀವಿ. ಸೊ ಯಾರೆಲ್ಲ ನಮ್ಗೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಹೋಗುತ್ತೆ ಅಂದರೆ ಒಂದು ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು, ಅಥವಾ ಆಲ್ರೆಡಿ ಒಂದು ಸಲ ಬಂದಿದೆ ಅಂದಮೇಲೆ ಸೊ ಇನ್ನೊಂದು ಸಲ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆರ್ if they've got ಎಲ್ಲೋ ಒಂದು ಕಡೆ ಗಾಲ್ ಸ್ಟೋನ್ಸ್ ಏನಾದರೂ ಆಗಿರುತ್ತೆ ಅಂದ್ಕೊಳ್ಳಿ, ಸೊ ಮೋರ್ ಚಾನ್ಸಸ್ ಅವ್ರು ಏನು ಮಾಡ್ತಾರೆ, ಗಾಲ್ ಬ್ಲಾಡರ್ ತೆಗೆದುಬಿಟ್ಟಿರ್ತಾರೆ ಅಂದ್ಕೊಳ್ಳಿ. ಸೊ ನೆಕ್ಸ್ಟ್ ಅಟ್ಯಾಕ್ ಆಗೋದು ನಮಗೆ ಕಿಡ್ನೀಸಲ್ಲಿ. ಸೊ ಅವ್ರಿಗೆ more chances of getting in the ಕಿಡ್ನೀಸಲ್ಲಿ ನಮಗೆ ಫಾರ್ಮ್ ಆಗ್ತಾ ಹೋಗ್ತಿರುತ್ತೆ. ಅಥವಾ ಯಾವಾಗೇನ ಹೇಳಿದೆ, ನೀರು ಯಾರು ಕನ್ಸಂಪ್ಷನ್ ತುಂಬ ಕಮ್ಮಿ ತೊಗೊಳ್ತಾ ಹೋಗ್ತಿರ್ತಾರೋ ಅವರಲ್ಲೂ ಜಾಸ್ತಿ ಇರುತ್ತೆ. ಆಮೇಲೆ ಡಯಟು, ಆಮೇಲೆ ಜಾಸ್ತಿ ಬೇಕ್ರಿ ಐಟಮ್ಸು, ಆಮೇಲೆ ಲಾಂಗ್ ಟರ್ಮ್ಸ್ ಆಫ್ ಮೆಡಿಕೇಷನ್ಸ್ ಇರ್ತಾರಲ್ಲ ಅಂಥವ್ರಲ್ಲೂ ತಗೊಳ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇವೆಲ್ಲ we call it as a risk factors ಅಂತ ನಾವು ಹೇಳ್ತೀವಿ. ಸೊ ಆದಷ್ಟು ಈ ಥರದವರು ಇವೆಲ್ಲವೂ ಫಾಲೋ ಮಾಡ್ತಿದ್ದಾಗ they should be very careful ಅಂತ ನಾವು ಹೇಳ್ತಾ ಬರ್ತೀವಿ. ಅವಾಗವಾಗ ಸ್ಕ್ಯಾನಿಂಗ್ ಆಗಿರ್ಬೋದು ಅಥವಾ ಯೂರಿನ್ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ತಾ ಆಗಿದೆ. Some please will come to preventions, ಅದು ಖಂಡಿತ ಮಾಡ್ಬೋದಲ್ವಾ, ಯಾಕಂದರೆ ಗೊತ್ತೇ ಆಗಲ್ಲ. ಯಾಕಂದರೆ ಅವಾಗ ನಾ ಹೇಳಿದೆ ಎಷ್ಟೊಂದು ಸಲ ಸಿಮ್ಟಮ್ಸ್ಗಳು ಗೊತ್ತೇ ಆಗೋದೇ ಇಲ್ಲ, ಯಾವುದಕ್ಕೋ ಟೆಸ್ಟ್ ಮಾಡಿಸಿದಾಗ ಅವಾಗ ನಮಗೆ ಗೊತ್ತಾಗ್ತಾ ಹೋಗುತ್ತೆ, ಓ ನಮಗೆ ಸ್ಟೋನ್ಸ್ ಇದೆ ಅಂತ ಗೊತ್ತಾಗ್ತಾ ಹೋಗುತ್ತೆ ಮೇಡಮ್.